ಬಾಳೆ ಬೆಳೆದ ರೈತರು ಕಾಂಡ ಕೊರೆಯುವ ಹುಳು ಬಾಧೆಯ ಸಂಕಷ್ಟವನ್ನ ಎದುರಿಸುತ್ತಿದ್ದಾರೆ. ಬಾಳೆ ಬೆಳೆದ ರೈತರ ಕಾಂಡ ಕೊರೆಯುವ ಹುಳು ಬಾಧೆಯ ಸಂಕಷ್ಟವನ್ನು ಎದುರಿಸ್ತಾ ಇದ್ದಾರೆ. ಬೆಳೆ ಬೆಳೆಯಲು ಮಾಡಿದ ಖರ್ಚು ತೆಗೆಯಲು ಸಾಧ್ಯವಾಗದೆ ಉಲ್ಬಣವಾಗಿದೆ. 1000 ಹೆಕ್ಟೇರ್ ಜಾಗದಲ್ಲಿ ಬಾಳೆಯನ್ನ ಬೆಳೆದಿರೋ ರೈತರು ಸುಗಂಧಿ ಮತ್ತು ಏಲಕ್ಕಿ ಬೆಳೆಗೆ ಕಾಡುತ್ತಿದೆ ಕಾಂಡ ಕೊರೆಯುವ ರೋಗ. ಗೊನೆ ಬಿಡುವ ಹಂತಕ್ಕೆ ಬಂದ ಬಾಳೆಗೆ ಹುಳದ ಬಾಧೆ ಎದುರಾಗಿದೆ. ಬಾಳೆ ಗಿಡಗಳು ಬಾಡಿ ನೆಲಕಚ್ಚುವ ಹಂತಕ್ಕೆ ತಲುಪಿವೆ. ಬೆಳೆ ಕುಂಠಿತಗೊಂಡು ಇಳುವರಿ ಇಲ್ಲದೆ ರೈತರು ಸಂಕಷ್ಟವನ್ನ ಕೂಡ ಎದುರಿಸ್ತಾ ಇದ್ದಾರೆ. ಕಳೆದ 2 ವರ್ಷಗಳಿಂದ ಕಾಂಡ ಕೊರಕ ರೋಗದ ಆತಂಕ ಶುರುವಾಗಿದೆ. ಕ್ರಿಮಿನಾಶಕಗಳನ್ನ ತಂದು ಹಾಕಿದರೂ ಪ್ರಯೋಜನವಾಗ್ತಿಲ್ಲ. ಇತ್ತ ತೋಟಗಾರಿಕೆ ಇಲಾಖೆಯ ಅಧಿಕಾರಿಗಳು ನಿರ್ಲಕ್ಷ್ಯವನ್ನ ಕೂಡ ತೋರ್ತಿದ್ದಾರೆ. ಇನ್ನ ಬಾಳೆ ಬೆಳೆದ ರೈತರು ಕಾಂಡ ಕೊರೆಯುವ ಹುಳುಬಾಧೆಯ ಸಂಕಷ್ಟವನ್ನ ವಿಜಯಪುರದಲ್ಲಿ ರೈತರು ಎದುರಿಸ್ತಾ ಇರುವಂತದ್ದು. ಬೆಳೆ ಬೆಳೆಯಲು ಮಾಡಿದ ಖರ್ಚು ತೆಗೆಯಲು ಸಾಧ್ಯವಾಗದ ಉಲ್ಬಣ ಅವರಲ್ಲಿ ಎದುರಾಗಿದೆ. ಸುಮಾರು 1000 ಹೆಕ್ಟೇರ್ ಜಾಗದಲ್ಲಿ ಬಾಳೆಯನ್ನ ಬೆಳೆದಿದ್ದಾರೆ ರೈತರು. ದೃಶ್ಯಾವಳಿಗಳಲ್ಲೂ ಕೂಡ ನೀವು ನೋಡ್ತಾ ಇದ್ದೀರಿ. ಏನು ಬಾಳೆ ಗಿಡದ ಕಾಂಡದ ಎದುರಲ್ಲಿ ಏನು ಕೊರೆಯುವ ಹುಳ ಹೇಗೆ ಬಾಳೆ ಗಿಡದ ಮೇಲೆ ಓಡಾಡ್ತಾ ಇದೆ ಎಂಬುದರ ದೃಶ್ಯಾವಳಿಗಳನ್ನು ಕೂಡ ನೀವು ನೋಡಿದ್ರಿ. ಸುಮಾರು 1000 ಹೆಕ್ಟೇರ್ ಜಾಗದಲ್ಲಿ ಬಾಳೆಯನ್ನ ಬೆಳೆದಿದ್ದಾರೆ ಆ ರೈತರು. ಸುಮಾರು 2 ವರ್ಷಗಳಿಂದ ಇದೇ ರೀತಿಯ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ. ಇನ್ನು ಪಾಪ ಅವರು ಸುಮಾರು ಲಕ್ಷಗಟ್ಟಲೆ ಖರ್ಚನ್ನ ಮಾಡಿ ಆ ಬಾಳೆಯನ್ನ ಬೆಳೆದಿದ್ದಾರೆ. ಇನ್ನು ಅದ್ರ ಜೊತೆ ಸುಗಂಧಿ ಮತ್ತು ಏಲಕ್ಕಿ ಬೆಳೆಗೂ ಕೂಡ ಆ ರೋಗ ಕಾಡ್ತಿರುವಂತದ್ದು. ಗೊನೆಯ ಬಿಡುವ ಹಂತಕ್ಕೆ ಬಾಳೆ ಈಗ ಬಂದಿರುವಂತದ್ದು. ಬಾಳೆ ಗಿಡಗಳು ಬಾಡಿ ನೆಲ ಕಚ್ಚಿರುವ, ಇನ್ನ ಬೆಳೆ ಕುಂಠಿತಗೊಂಡು ಇಳುವರಿ ಇಲ್ಲದೆ ರೈತರು ಸಂಕಷ್ಟವನ್ನ ಕೂಡ ಎದುರಿಸ್ತಾ ಇದ್ದಾರೆ. ಕಳೆದ 2 ವರ್ಷಗಳಿಂದಲೂ ಕೂಡ ರೈತರು ಅದೇ ಆತಂಕದಲ್ಲಿ ಇದ್ರು. ಅವರು ಏನು ತೋಟಗಾರಿಕೆಯ ಇಲಾಖೆಗೂ ಕೂಡ ಕಂಪ್ಲೇಂಟ್ ಅನ್ನ ಮಾಡಿದ್ರು. ಯಾವುದೇ ರೀತಿಯ ಕ್ರಮವನ್ನ ಅವರು ತಗೋತಾ ಇಲ್ಲ. ಅಧಿಕಾರಿಗಳು ನಿರ್ಲಕ್ಷ್ಯವನ್ನ ಕೂಡ ತೋರ್ತಾ ಇರುವಂತದ್ದು. ಕ್ರಿಮಿನಾಶಕಗಳನ್ನ ತಂದು ಹಾಕಿದ್ರು ಕೂಡ ಯಾವುದೇ ಪ್ರಯೋಜನ ಆಗ್ತಿಲ್ಲ ಎಂದು ರೈತರು ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ.
ಅಂದ್ರ ಗೊನೆ ತಗೊಂಬಂದ್ರಲ್ಲ ಇನ್ನು ಈಗ ಏನ ಈಗ ಪೂಜೆ 2 ಲಕ್ಷ ಖರ್ಚು ಮಾಡಿ ಸರ್. ಒಂದ್ ಎಕರೆಗೆ 2 ಲಕ್ಷ ಖರ್ಚು ಮಾಡಿದ್ರ ಈಗ ಇದು ಮಳೆ ಅದು ಅದು ಇದು ಎಲ್ಲ ತನುವಾಗಿ ಈಗ ರೋಗ ಒಂದು ಬಿದ್ದುಬಿಟ್ಟೈತೆ ಸರ್. ರೋಗ ಬಿದ್ದಾಗ ಹೆಂಗಾಗೈತೆ ಅಂದ್ರೆ ಈಗ ಅದು ಒಂಥರ ಪನಮ ರೋಗ ಸರ್. ಅದಕ್ಕೆ ಔಷಧ ಯಾರು ನಮ್ಗೆ ಹೇಳೋದಿಲ್ಲ. ನಾವೇನು ಮಾಡ್ತೀವಿ, ಗಡ ಗಡ ಹೋಗ್ತೀವಿ, ಅಂಗಡ್ಯಾಗ ಕೊಡ್ತಾರ, ಇದು ನೋಡ್ರಿ ಇದು ನೋಡ್ರಿ ಅಂದಾಗ ಅದನ್ನ ತಗೊಂಬಂದು ಹೊಡಿತೀವಿ. ಹೊಡೆದ್ರು ಕೂಡ ಕಂಟ್ರೋಲ್ ಆಗಿಲ್ಲ. ಹಂಗಾಗಿ ಅದು ಈಗ ಏನು ಮಾಡ್ತೀವಿ, ಮತ್ತು ಈಗ ನಮಗೆ ಮಾಹಿತಿ ಯಾವ್ದಾನ ಈಗ ದಡ್ಡಾರ್ ಬಂದು ಹೇಳಿದ್ರೆ ಇಂಥದ್ದು ಹೊಡ್ರಿ ಇಂಥದ್ದು ಬಿಡ್ರಿ ಅಂತಂದ್ರೆ ನಾವು ಹೇಳಕ ಹೊಡ್ಯಾಕ ಬರೋಕೈತೆ. ಈಗ ನಮಗೆ ಅದು ಗೊತ್ತೇ ಇಲ್ಲಲ್ಲ ಸರ್. ಈಗ ಅವ್ರು ಏನು ಕೊಡ್ತಾರ ಅದು ನೋಡಿತೀವಿ, ಇದು ಮಾಡ್ತೀವಿ. ಇದು ನೋಡಿದ್ರೆ ಈ ವರ್ಷ ಮಳೆ ಫುಲ್ಲು ಮಳೆ, ಯಾವುದು ನಮಗೆ ಮಾಡಕ್ಕೆ ಅನುಕೂಲ, ನೆಲ್ಲಿಂದಿಲ್ಲ, ಕಬ್ಬಿಂದಿಲ್ಲ, ಇದು ಬಾಳೆದ್ದು ಇಲ್ಲ. ಈ ವರ್ಷ ಲೈಸ್ ರೈತರ ಯಾವ್ಯಾವ್ದೋ ಏನೇನೋ ಇಲ್ಲ, ಭಾರಿ ಲಾಸ್ ಈ ವರ್ಷ. ಅದಕ್ಕೆ ನಾವೇನ್ ಮಾಡ್ತೀವಿ, ಮತ್ತೆ ಸ್ವಲ್ಪ ಇವರು ದೊಡ್ಡ ದೊಡ್ಡವ್ರು ಬಂದು ಯಾವ್ದಾನ ವ್ಯವಸ್ಥೆ ಮಾಡಿದ್ರೆ ರೈತರಿಗೆ ಎಲ್ಲರಿಗೂ ಉಪಯೋಗ ಆಕೈತೆ ಅಂತ ನಾವು ಕೇಳಕತ್ತೀವಿ ನೋಡಿ ಸರ್. ಇದೈತ ಆರೋಗ್ಯ ಐತ, ಏನ್ ರೋಗ ಇಲ್ಲ ಅದಕ್ಕೆ. ಹಿಂಗ್ ಬಂದೈತಲ್ಲ ಸರ್, ಇದ ಉಳದ್ದ ನೋಡಿ, ಒಟ್ಟು ಇದು ಒಟ್ಟು ಇದು
ಇದು ಫಂಗಸ್ ಡಿಸೀಸ್ ಅಂತಾರೆ.